ರೈತರೇ, ಇಥರೆಲ್ ಸಿಂಪರಣೆ ಮಾಡುವಾಗ ನಾವು ದ್ರಾಕ್ಷಿ ತೋಟದ ಛಾಟ್ನಿಗಿಂತ ಮೊದಲು ನಾವು ಇಥರೆಲ್ ಸ್ಪ್ರೇ ಮಾಡ್ತೀವಿ. ಇಥರೆಲ್ ಸ್ಪ್ರೇ ನಾವು ಎಲೆ ಉದುರೋ ಸಲುವಾಗಿ ಮಾಡ್ತೀವಿ ಎಲ್ಲರೂ, ಅದೆಲ್ಲರಿಗೂ ಗೊತ್ತೈತಿ. ಆದ್ರೆ ಈ ಇಥರೆಲ್ ಐತಿ ಏನು, ಇದು ಯಾಕೆ ಸ್ಪ್ರೇ ಮಾಡಬೇಕು, ಯಾವಾಗ ಸ್ಪ್ರೇ ಮಾಡಬೇಕು, ಯಾವ ಥರ ಸ್ಪ್ರೇ ಮಾಡಬೇಕು, ಆ ಥರದ್ದು ಕೆಲಸ ಯಾವ ಪ್ರಕಾರ ನಡೆಯುತ್ತೆ ಗಿಡದಲ್ಲಿ, ಮತ್ತು ಮೇಜರ್ ಅದು ಏನೈತಿ ಅಂತ ನಾವು ಈ ವಿಡಿಯೋದಾಗ ತಿಳ್ಕೊಳ್ಳೋರಿದೀವು. ಇಥರೆಲ್ಕ ನಾವು ಎಲ್ಲರೂ ಯೂಸ್ ಮಾಡ್ತೀವಿ. ಆದ್ರೆ ಇದು ಯೂಸ್ ಮಾಡುವಾಗ ಇದು ಆ್ಯಕ್ಚುಲಿ ಇದು ಒಂದು ಸಂಜೀವಕ, ಇದೊಂದು PGR ಬರ್ತೈತಿ. ಆದ್ರೆ ನಾವು ಬೇರೆ ಬೇರೆ ಕೆಲಸದ ಸಲುವಾಗಿ ಇದಕ್ಕೆ ಯೂಸ್ ಮಾಡ್ತೀವಿ. ಅದು ಗಿಡದಾಗ ಹೋಗಂತ್ಲೆ ಇಂಟರ್ನಲ್ ಏನೇನು ಕೆಲಸ ಮಾಡ್ತೈತಿ, ಯಾವ ಥರ ನಮ್ಗೆ ಅದಕ್ಕೆ ಲಾಭ ಆಕೈತಿ, ಅದರಿಂದ ಏನು ಲಾಸ್ ಆಕ್ಕಾವೇನ, ಅದನ್ನು ಎಲ್ಲ ಈ ವಿಡಿಯೋದಾಗ ನಾವು ತಿಳ್ಕೊಳ್ಳೋಣ. ಆ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ನೀವು ಶೇರ್ ಮಾಡಿರಿ ಮತ್ತು ದ್ರಾಕ್ಷಿ ಗುರು ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ನಾನು SR Hiremath, ಒಂದು ದ್ರಾಕ್ಷಿ ತಜ್ಞ. ಈ ವಿಡಿಯೋದಾಗ ಇಥ್ರೇಲ್ ಯಾವ ಪ್ರಕಾರ ಯೂಸ್ ಮಾಡಬೇಕು ಅಂದ್ರೆ, ಇಥ್ರೇಲ್ ಇದೊಂದು ಇಥಿಲಿನ್, ಅಂದ್ರೆ ಇದೊಂದು PGR ಸಂಜೀವಕ ಐತಿ ಇದು. ನಾವು ಹೆಂಗೆ ಜಿಬ್ರಲಿನ್ಸ್, ಸೈಟೋಕೈಲಿನ್ಸ್, ಆಕ್ಸಿನ್ಸ್, ಇಥ್ರೆಲಿನ್ಸ್ ಇವು ಯಾವ ಪ್ರಕಾರ ಅದಾವು, ಎಲ್ಲ ಥರದ್ದು ಒಂದೊಂದು ರೋಲ್ ಬೇರೆ ಬೇರೆ ಐತಿ. ಆಕ್ಸಿನ್ಸ್ ಏನು ಮಾಡ್ತೈತಿ, ಬೆಳವಣಿಗೆ ಮಾಡಿಸ್ತೈತಿ. GA ಏನು ಮಾಡ್ತೈತಿ, ಸೆಲ್ ಇಲಾಂಗೇಷನ್ ಮಾಡಿಸ್ತೈತಿ. ಸೈಟೋಕೈನಿನ್ಸ್ ಅದ್ರ ಥರ ಮತ್ತೊಂದು ಉತ್ಪತ್ತಿ ಮಾಡೋ ಕೆಲಸ ಮಾಡ್ತೈತಿ. ಅದೇ ಥರ ಸೆಲ್ ಡಿಫ್ರೆನ್ಸಿಯೇಷನ್ ಮಾಡೋದು ಸೈಟೋಕೈನಿನ್ ಕೆಲಸ ಮಾಡ್ತೈತಿ. ಅದೇ ಥರ ಇದು ಇಥಿಲಿನ್. ಇಥಿಲಿನ್ ಏನಾಗ್ಬಿಡ್ತೈತಿ, ಮ್ಯಾಚ್ಯೂರಿಟಿ ತರಿಸ್ತೈತಿ. ಮ್ಯಾಚ್ಯೂರಿಟಿ ತರಿಸ್ತೈತಿ ಅಂದ್ರೆ ಏನು, ನಾವು ಹಣ್ಣ, ಮಾವಿನ ಹಣ್ಣು ನಾವು ತೆಗ್ಯಂತ್ಲೆ ಅದನ್ನು ಇಥರೆಲ್ದಾಗ ಟ್ರೀಟ್ಮೆಂಟ್ ಮಾಡಿ ನಾವು ಇಡ್ತೀವಿ ಅಂದ್ರೆ ಅದು ಜಲ್ದಿ ಲಘುನ ಹಣ್ಣಾಗಿ ಬರ್ತೈತಿ. ಬಾಳೆಹಣ್ಣು ನಾವು ಗಿಡದ ಮ್ಯಾಗಿಂದ ಇಳಿಸಿದ ನಂತರ ಇಥರೆಲ್ದಾಗ ಡೀಪ್ ಮಾಡಿಡ್ತೀವಿ, ಅದನ್ನು ಚೆನ್ನಾಗಿ ಒಂದು ಟೈಪ್ ಲಘುನ ಮ್ಯಾಚ್ಯೂರಿಟಿ ತರ್ತೈತಿ, ಲಘುನ ಅದಕ್ಕೆ ಹಣ್ಣು ಮಾಡಿಸ್ತೈತಿ. ಅದೇ ಥರ ನಾವು ಕರಿ ದ್ರಾಕ್ಷಿಯಲ್ಲಿ ಯಾವಾಗ ನಾವು ಕಲರ್ ಕನ್ವರ್ಟಿಂಗ್ ಆಗಿರ್ತೈತಿ, ಕೆಂಪು ಕಲರ್ ಆಗಿರ್ತೈತಿ, ಕರಿ ಬಣ್ಣ ಬರಕ್ಕೆ ಸ್ಟಾರ್ಟ್ ಆಗಿರ್ತೈತಿ, ಅವಾಗ ನಾವು ಇಥರೆಲ್ ಸ್ಪ್ರೇ ಮಾಡ್ತೀವಿ. ಅದರಿಂದ ಏನಾಕೈತಿ, ದ್ರಾಕ್ಷಿಗೆ ಕರಿ ಕಲರ್ ಬರ್ತೈತಿ, ಎಲ್ಲ ಒಂದು ಸವನ ಎಲ್ಲ ಕರಿ ಆಕ್ಕಾವು ಮತ್ತು ನಮ್ಗೆ ಹಾರ್ವೆಸ್ಟಿಂಗ್ ಮಾಡೋಕೆ ಈಸಿ ಆಕೈತಿ. ಅದ ಮ್ಯಾಚ್ಯೂರಿಟಿ ತರುವಂಥದ ಅಂದ್ರೆ ಏಜಿಂಗ್ ಫಾಸ್ಟ್ ಮಾಡೋದು. ನಿಮ್ದು ಏಜ್ ಕಡಿಮೆ ಇತ್ತಂದ್ರೆ ಏಜಿಂಗ್ ಫಾಸ್ಟ್ ಆಕೈತಿ. ನೀವು ಟೊಮೆಟೊದಲ್ಲೇನು ಇಥರೆಲ್ ಸ್ಪ್ರೇ ಮಾಡಿತಂದ್ರೆ ಲಘುನ ಎಲ್ಲ ಟೊಮೆಟೊ ಕಾಯಿ ಕಲರ ಬಂದು ಹಣ್ಣಾಗಿ ತೆಗ್ಯಾಕೆ ಬರ್ತಾವೆ. ಈ ಥರ ಒಂದು ಇದೊಂದು ಮ್ಯಾಚ್ಯೂರ್ ಫಾಸ್ಟ್ ಮಾಡೋದಂತದ, ಏಜ್ ಫಾಸ್ಟ್ ಬೆಳೆಸೋದಂಥದ್ದು ಒಂದದ್ದು ಇದು ಇಥಿಲಿನ್. ಇದಕ್ಕೆ ನಾವು ಇಥರೆಲ್ ಅಂತೀವಿ. ಇದ್ರ ಒಳಗೆ ಇಥೆಫಾನ್ ಅಂತ ಒಂದು ಕಂಟೆಂಟ್ ಇರ್ತೈತಿ. ಇದು ಎಲ್ಲ ಕೆಲಸ ಮಾಡ್ತೈತಿ. ಆದ್ ನಾವು ದ್ರಾಕ್ಷಿದಾಗ ಯಾವ ಥರ ಯೂಸ್ ಮಾಡ್ಬೇಕಂದ್ರೆ, ಈಗೇನೈತಿ, ನಾವು ಇದೊಂದು ದ್ರಾಕ್ಷಿ ಎಲೆ ಐತಿ. ಈ ಎಲೆ ಮ್ಯಾಗ ನಾವು ಈಗ ಕಡ್ಡಿ ಚಾಟ್ನ್ಯಾಗ ಕಡ್ಡಿ ಚಾಟ್ನಿ ತೊಗೊಂಡ ಹಿಡ್ದ 6B spray ಚಾಲು ಮಾಡ್ದಾಯಿಂದ ಏನು ನಾವು ನ್ಯೂಟ್ರಿಯೆಂಟ್ ಸ್ಪ್ರೇ ಕೊಡತ್ತೀವಿ, 0-52-34, 0-0-50, ಕಾಂಬಿ, ಮೈಕ್ರೋ ನ್ಯೂಟ್ರಿಯೆಂಟ್ಸು, ಸೀವಿಡು ಏನು ನಾವು ಕೊಟ್ಟಿದ್ದೀವಿ ಎಲ್ಲ, ಅದೆಲ್ಲ ನ್ಯೂಟ್ರಿಯೆಂಟ್ ಈ ಎಲ್ಯಾಗ ತೊಗೊಳಂತ್ಲಿ ಈ ಎಲೆ ಈ ಸೈಜಿಗೆ ಬಂದೈತಿ, ಈ ಎಲೆ ಈ ಸೈಜ್ ಬೆಳೆದೈತಿ. ಇದ್ರಾಗ ಏನು ನ್ಯೂಟ್ರಿಷನ್ ವ್ಯಾಲ್ಯೂ ಏನದಾವು, ನಾವು ಇಥರೆಲ್ ಹೊಡಿಯಂತ್ಲೆ ಏನಾಕೈತಿ, ಎಲ್ಲರೂ ತಪ್ಪಲು ಉದುರು ಸಲುವಾಗಿ ನಾವು ಇಥರೆಲ್ ಹೊಡಿತೀವಿ, ಇದೊಂದು ನಮ್ಮ ತಲೆಯಾಗೈತಿ. ಅದಲ್ದ ಮತ್ತೊಂದು ಏನಾಕೈತಿ, ಇಥರೆಲ್ ಸ್ಪ್ರೇ ಇದ್ರ ಮ್ಯಾಗ ಕುಂಡ್ರಂತ್ಲೆ ಇದ್ರಾಗ ಏನು ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಅದಾವು, ಏನು ನಾವು ಬ್ಯಾಸ್ಗ್ಯಾಗ ಏನು ಇದಕ್ಕೆ ಏನು ನ್ಯೂಟ್ರಿಯೆಂಟ್ ಕೊಟ್ಟಿದ್ದೀವಿ, ಆ ನ್ಯೂಟ್ರಿಯೆಂಟ್ ಎಲ್ಲ ಹೊಳ್ಳಿ ಕಡ್ಯಾಗ ಹೊಕ್ಕಾವು. ಮತ್ತು ಗಿಡ ಒಂದು ಚಟ್ನಿ ಹಚ್ಚಿ ಪೇಸ್ಟ್ ಚಟ್ನಿ ಮಾಡಿ ಪೇಸ್ಟ್ ಹಚ್ಚಂತ್ಲೆ ಒಂದು ಲೆವೆಲ್ ಚಿಗ್ಯಾಕ ನಮಗೆ ಹೆಲ್ಪ್ ಆಕೈತಿ. ಅದಕ್ಕೆ ಇದ್ರಾಗಿನೂ ಎಲ್ಲ ನ್ಯೂಟ್ರಿಯೆಂಟ್ ಕಡ್ಯಾಗ ಹೊಳ್ಳಿ ಹೋಗಂತ್ಲೆ ಇದು ಎಲೆ ಹಳದಿ ಹೊಡಿತೈತಿ ಮತ್ತು ಹಳದಿ ಹೊಡ್ಯಂತ್ಲೆ ಇದು ಉದುರಿ ಹೋಗ್ತೈತಿ. ಖರೆ ಈಗ ಏನಾಗೈತಿ, ಇತ್ರಲ್ಲಿ ಹೊಡಿಯುವಾಗ ಎಲ್ಲರಲ್ಲಿ ಎಲೆ ಉದುರಂಗಿಲ್ಲ, ಎಲ್ಲರ ತೋಟದಾಗ ಎಲೆ ಹಣ್ಣು ಹೊಡ್ಯಂಗಿಲ್ಲ, ಉದುರಂಗಿಲ್ಲ. ಆಯ್ತು, ಅದು ಸಮಸ್ಯೆ ಈ ಥರ ಬರ್ತಾವು. ನಮ್ಮಲ್ಲಿ ಇದ್ರಲ್ಲಿ ರಿಸಲ್ಟ್ ಬಂದಿಲ್ಲ, ನಮ್ಮಲ್ಲಿ ಚಲೋ ಬತ್ತು, ಹಿಂಗೆ ಎಲ್ಲರ ಕಡೆ ಬೇರೆ ಬೇರೆ ಕೇಳಕ್ಕೆ ಸಿಗ್ತೈತಿ. ಈ ಥರ ಯಾಕೆ ಆಕೈತಿ, ಅದು ಆಗಬಾರ್ದು ಅಂತಂದು ಈ ವಿಡಿಯೋ ಮಾಡ್ತಾ ಇರೋದು. ನಾವು ಇದ್ರಲ್ಲಿ ಹೊಡೆಯುವಾಗ ಕೆಲವೊಂದು ರೂಲ್ಸನ್ನು ಫಾಲೋ ಮಾಡಬೇಕು. ಅದ್ರಾಗ ಕೆಲವೊಂದು ರೂಲ್ಸ್ ಅದಾವ, ನಾಲ್ಕೈದು ರೂಲ್ಸ್ ಅದಾವ, ಅದು ನಾವು ನಿಮ್ಗೆ ಹೇಳೋರ್ದು. ಈಗ ರೂಲ್ಸ್ ಅಂದ್ರೆ ಏನ, ಫಸ್ಟ್ನೇ ರೂಲ್ಸ್, ಇದ್ರಲ್ಲಿ ರಿಸಲ್ಟ್ ಚಲೋ ಬರ್ಬೇಕಾದ್ರೆ ಫಸ್ಟ್ನೇ ರೂಲ್ ಅಂದ್ರೆ ಏನ, ನೀವು ಇದ್ರಲ್ಲಿ ಹೊಡಿಯೋಕ್ಕಿಂತ ಮೊದಲಿನ 4 ದಿವಸ ಆಮೇಲೆ 4 ದಿವಸದ ಮಳಿದ ಕ್ಲೈಮೇಟ್ ಫಾರ್ಕಾಸ್ಟ್, ಮಳಿ ಫಾರ್ಕಾಸ್ಟ್ ನೀವು ನೋಡ್ಕೋಬೇಕು, ಮಳಿ ಬರೋದೈತಿ ಅನ್ನ. ಯಾಕಂದ್ರೆ ಮುಖ್ಯ ರಿಸಲ್ಟ್ ಬರೋದು ಏನಂದ್ರೆ ನಿಮ್ದು ಫೀಲ್ಡ್ ಕೆಪಾಸಿಟಿ. ಫೀಲ್ಡ್ ಕೆಪಾಸಿಟಿ ಅಂದ್ರೆ ಏನ, ನಿಮ್ಮ ಜಮೀನ್ದಾಗ ಬರುವ ಐತೋ ಇಲ್ಲೋ, ಏನು ಭಾಳ ಜಿಬ್ಬಿ ಆಗುವಂಥದ್ದು ಹಸಿ ಐತಿ, ಭಾಳ ನೀರಿನ ಅಂಶ ಐತಿ, ಹಂಗಿದ್ರೆ ನಿಮಗೆ ಇದ್ರಲ್ಲಿ ರಿಸಲ್ಟ್ ಬರಂಗಿಲ್ಲ. ನಿಮ್ಮ ಇದ್ರಾಗ ಸ್ಟ್ರೆಸ್ದಾಗ ಇರ್ಬೇಕು, ನಾರ್ಮಲಿ ಸ್ಟ್ರೆಸ್ ಅಂತನ ನೀರನ್ನು ಬಿಡಬಾರ್ದು. ಚಾಟ್ನಿ ನೀವು, ನಾ ಫಸ್ಟ್ನೇ ವಿಡಿಯೋದಾಗ ನಾ ನಿಮಗೆ ಹೇಳಿದ್ದೇನೆ, ಈ ಚಾಟ್ನಿ ಹೊಡಿಕಿಂತ ಒಂದು ತಿಂಗಳು ಅಡ್ವಾನ್ಸ್ ನಿಮ್ಮ ಡೇಟ್ ಫಿಕ್ಸ್ ಬೇಕು. ಯಾಕೆ ಬೇಕು ಫಿಕ್ಸ್ ಬೇಕಂದ್ರೆ ಅದು ಇದು ಒಂದು ಕಾರಣ ಆಕೈತಿ. ನಿಮ್ದು ಇತ್ರಲ್ಲಿ ಹೊಡಿಯೋ ಡೇಟನ್ನು ಫಿಕ್ಸ್ ಬೇಕು. ಅದ ಡೇಟ್ ಯಾತ್ರ ಮ್ಯಾಗಿಂದ ಫಿಕ್ಸ್ ಮಾಡೋದಂದ್ರೆ ನೀವು ಯಾವ ಪ್ರಕಾರದ ಭೂಮಿ ಐತಿ ಅಷ್ಟು ದಿವ್ಸ ಮೊದ್ಲು, ಯಾರು 10 ದಿವ್ಸ ಹೊಡಿತಾವ್ರು, ಯಾರು 20 ದಿವ್ಸ ಹೊಡಿತಾವ್ರು. ಇನ್ನು ಅದು ಯಾತ್ರ ಮ್ಯಾಗ ಫಿಕ್ಸ್ ಮಾಡೋದಂದ್ರೆ ನಾವು ನಮ್ಮದು ಭೂಮಿ ಯಾವ ಪ್ರಕಾರ ಐತಿ ಮತ್ತು ನಮ್ಮ ಗಿಡದಾಗ ಎಲೆ ಎಷ್ಟು ಅದಾವು, ಗಿಡದ ಮ್ಯಾಗ ಏನು ಎಲೆ ಉದುರಿ ಹೋಗ್ಯಾವು, ಎಲೆ ಒಂದು 70% ಉದುರಿ ಹೋಗಿದ್ರೆ ಅದಕ್ಕೆ ಇಥರೆಲ್ ಹೊಡೆದು ಏನೂ ಉಪಯೋಗ ಇಲ್ಲ. ಆ್ಯಕ್ಚುಲಿ 50% ಒಳಗೆ ಹೊಡೆದು ಉದುರಿ ಹೋಗಿದ್ರೆ ನಾವು ಏನೂ ಉಪಯೋಗ ಇಲ್ಲ ಅಂತ ನಾವು ರೆಕಮೆಂಡ್ ಮಾಡ್ತಿಲ್ಲಾಗಿದ್ವಿ. ಆದರೆ ಈ ಸಲ ಒಂದು ಕಡ್ಡಿ ಮ್ಯಾಗ 4ರಿಂದ 5 ಎಲಿ ಉಳ್ದಿದ್ರೂ ನೀವು ಇಥರೆಲ್ ಸ್ಪ್ರೇ ಮಾಡಿರತ್ತ ನಾ ಹೇಳೋದು. ಅದು ಯಾಕಂದ್ರೆ ಈ ವರ್ಷ ಬಿಸಿಲನ್ನು ಸರಿಯಾಗಿ ಸಿಕ್ಕಿಲ್ಲ, ಡಿಗ್ರಿ ಡೇಸ್ ಸಿಕ್ಕಿಲ್ಲ ಸರಿಯಾಗಿ. ಎಷ್ಟು ಕ್ಯಾಂಡಲ್ ಲೈಟ್ ಸನ್ಲೈಟ್ ಅದಕ್ಕೆ ಸಿಗಬೇಕು ಅಷ್ಟು ಸಿಕ್ಕಿಲ್ಲ. ಅದಕ್ಕೆ ಒಳಗೆ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಅದು ಆ ಪ್ರಮಾಣದಾಗ ಕ್ರಿಯೇಟ್ ಆಗೈತೋ ಇಲ್ಲೋ, ಗೊನಿ ತಯಾರಾಗ್ಯಾವೋ ಇಲ್ಲೋ ಅದನ್ನ ಯಾರಿಗೂ ಗೊತ್ತಿಲ್ಲ. ಕಡ್ಡಿ ಚೆಕ್ ಮಾಡಂತಲೇ ಅದು ಗೊತ್ತಾಗೋದು. ಕಡ್ಡಿ ಅನ್ಕ ಚೆಕ್ ಮಾಡಕ್ಕೆ ಹತ್ತದೈತಿ ಈ ವರ್ಷ ಚಟ್ನಿಗಿಂತ ಮೊದ್ಲು 4-5 ಎಲಿ ಇದ್ರೂ ನೀವು ಅದನ್ನ ಇಥರೆಲ್ ಸ್ಪ್ರೇ ಮಾಡಿರ್ತ ಯಾಕೆ ಹೇಳೋದು, ಅದು ಅಷ್ಟೇ ಯಾಕೆ ಆಗೋತು. ಇಥರೆಲ್ ಕೆಲಸ ಮಾಡಿ ಒಂದು ಸವನು ಪಡ ಚಿಗತ್ ಬರಲಿ, ಪೊಂಗದಾಗ ಭಾಳ ದಿವಸ ಸಿಕ್ಕಾಕೊಂಡ್ ಕುಂಡಿರ್ಬಾರ್ದು. ಇಥರೆಲ್ ಹೊಡಿಲಿಕ್ಕಾರ ಪೊಂಗದಾಗಿಂದ ಹೊರಬೀಳಾಕ 2 ದಿವಸ ಲೇಟ್ ಆಕೈತಿ ಪಡ. ಇಥರೆಲ್ ಹೊಡೆದ್ರೆ ಒಂದಿಟ್ಟು ಫಾಸ್ಟ್ ಹೊರಗೆ ಬೀಳ್ತೈತಿ. ಆದರೆ ಅದಕ್ಕಾಗಿ ನಾವು ಇಥರೆಲ್ ಹೊಡೆಸೋದು. ಇಥರೆಲ್ ಹೊಡೆದ್ರೆ ಅಂದ್ರೆ ಗೊನಿ ಕರಗು ಸಮಸ್ಯೆ ಒಂದಿಟ್ಟು ಕಡಿಮೆ ಇರ್ತೈತಿ. ಈ ವರ್ಷ ಗರ್ಭನು ಸರಿಯಾಗಿ ಕಟ್ಟಿಲ್ಲ ಅನಿಸ್ತೈತಿ. ಅದಕ್ಕೆ ಚಟ್ನಿ ಮಾಡೋತ್ನಾಗ ಕಡ್ಡಿ ಒಂದು ಕಡ್ಡಿ ಮ್ಯಾಗ 4-5 ಎಲಿ ಇದ್ರೂ ನೀವು ಅದಕ್ಕೆ ಇಥರೆಲ್ ಸಿಂಪರಣೆ ಮಾಡಿರಿ. ಅದರಿಂದ ಏನೈತಿ, ಕಣ್ಣಿನ ಸೈಜ್ ಒಂದಿಟ್ಟು ಇಂಪ್ರೂವ್ ಆಗಲಿ ಮತ್ತು ಪೊಂಗದಾಗ ಹೆಚ್ಚು ದಿವಸ ಸಿಕ್ಕಾಕೊಂಡು ಬೀಳಬಾರ್ದು ಪ್ಲಾಟ. 2-3 ದಿನದಾಗ ಪೊಂಗದಾಗಿಂದ ಎಲ್ಲ ಕ್ಲಿಯರ್ ಆಗಬೇಕು. ಅದರಿಂದ ಗೊನಿ ಕರಗು ಸಮಸ್ಯೆ ಒಂದಿಟ್ಟು ಕಡಿಮೆ ಬರ್ತೈತಿ, ಪೊಂಗದಾಗ ನೀರು ಹಿಡಿಯಂಗಿಲ್ಲ. ಅದಕ್ಕೆ ನೀವು 4-5 ಎಲಿ ಇದ್ರೂ ಇಥರೆಲ್ ಸ್ಪ್ರೇ ಮಾಡ್ರಿ. ಅದ್ರಗಿಂತ ಕಡಿಮೆ ಎಲಿ ಇತ್ತಂದ್ರೆ ಕೈಲೇ ತಕ್ಕೋರಿ. 8ರಿಂದ 10 ದಿವಸ ಮೊದಲ ಕೈಲಿ ಎಲ್ಲ ಎಲಿ ತಕ್ಕೊಳ್ದೈತಿ. ಕಡ್ಡಿಗೆ ಚಲೋ ತಂಗಿ ಬಿಸಿಲು ಸಿಕ್ತಂದ್ರೆ 8-10 ದಿವಸ ಅಂತ ಚಟ್ನಿ ಮಾಡೋದೈತಿ. ಆಮೇಲೆ ಚಟ್ನಿ ಮಾಡಿನೂ ಒಂದು ದಿವ್ಸ ಬಿಟ್ಟು ಇಥರೆಲ್ ಹೊಡಿಲಿಕ್ಕಾರ ಒಂದು ದಿವ್ಸ ಬಿಟ್ಟು ಕೇಸಿನ ಪೇಸ್ಟ್ ಹಚ್ಚಿದ್ರೆ ನಿಮ್ಮ ಪಡ ಸರಿಯಾಗಿ ಚಿಗಿತೈತಿ. ಆಮೇಲೆ ಏನೈತಿ ಇಲ್ಲಿ, ಇನ್ನು ಇಥರೆಲ್ ನಿಮ್ಗೆ ಎಷ್ಟು ದಿವ್ಸ ಮೊದಲು ಹೊಡಿಬೇಕು? ನಿಮ್ದು ಎರಿ ಭೂಮಿ ಇತ್ತಂತ ತಿಳ್ಕೊರಿ. 10ರಿಂದ 20 ಫೂಟ್ ಗುಮ್ಮ ಅಂದ್ರೆ ಎರಿ ಐತಿ ನಮ್ದು, ಒಂದು 10 ಫೂಟ್ ಏರಿ ಐತಿ, 5 ಫೂಟ್ ಏರಿ ಐತಿ. ಫುಲ್ ಅಂದ್ರೆ ಒಮ್ಮೆ ನೀರು ಬಿಟ್ಟು ಅಂದ್ರೆ ಆರಿ ಬರಂಗಿಲ್ಲ, ಜಲ್ದಿ ಆರಿ ಬರಂಗಿಲ್ಲ. ಹಿಂಗೆ ಎರಿ ಭೂಮಿ ಇತ್ತಂದ್ರೆ ಏನು ಮಾಡೋದೈತಿ, ನೀವು 18ರಿಂದ 20 ದಿವಸ ಮತ್ತು ಎಲಿ ಫುಲ್ ಇದ್ದು ಅಂತ ತಿಳ್ಕೊರಿ. ಗಿಡದಾಗ ಎಲಿ ಫುಲ್ ಇದ್ದು ಅಂದ್ರೆ ಎಲಿ ಉದ್ರಿಲ್ಲ, ಹಿಂಗಿತ್ತಂದ್ರೆ ನೀವು 18ರಿಂದ 20 ದಿವಸ ಮೊದ್ಲು ಅಡ್ವಾನ್ಸ್ ಇಥರೆಲ್ ಸ್ಪ್ರೇ ಮಾಡೋದೈತಿ. ಆ ಇಥರೆಲ್ ಸ್ಪ್ರೇ ಮಾಡುವಾಗ ನಿಮ್ಗೆ ಮತ್ತು ಮೀಡಿಯಮ್ ಟೈಪ್ ಜಮೀನು ಇತ್ತಂದ್ರೆ 15 ದಿವಸ ಅಡ್ವಾನ್ಸ್ ಹೊಡಿದೈತಿ. ಬಹಳ ಗರ್ಸಿತ್ತಂದ್ರೆ 10-12 ದಿವಸ. ಅದ್ರಾಗ ಎಲ್ಲಿ ನಿಮ್ಮ ಯಾವ ಪ್ರಕಾರ ಗಿಡದ ಮ್ಯಾಗ ಉಳ್ದಾವ ಅದ್ರ ಮ್ಯಾಗಿಂದನೂ ನೀವು ಸ್ಪ್ರೇ ಮಾಡ್ಕೋಬೇಕು. ನಾ ಹೇಳ್ದಂಗೆ ನಿಮ್ದು 70% ಉದುರಿದ್ರೆ ಒಂದು 30-40% ಎಲಿ ಉಳಿದಿದ್ರೂ ನೀವು ಇಥರೆಲ್ ಸ್ಪ್ರೇ ಮಾಡಬೇಕು. ಇನ್ನು ಇಥರೆಲ್ ಸ್ಪ್ರೇ ಮಾಡುವಾಗ ಯಾವ ಥರ ಮಾಡಬೇಕು? ಪರ್ ಎಕ್ಕರ್ 350ರಿಂದ 400 ಲೀಟರ್, 400 ಲೀಟರ್ ನೀರು ಕಂಪಲ್ಸರಿ 1 ಎಕರೆಗೆ ಹೋಗಾಕಬೇಕು. 400 ಲೀಟರ್ ಸ್ಪ್ರೇ ಮಾಡೋದೈತಿ. ಅದ್ರಾಗ 1 ಎಕರ್ಗೆ 1 ಲೀಟರ್ ಇಥರೆಲ್, 1 ಲೀಟ್ರಕ್ಕೆ 1 ಲೀಟರ್ ಮತ್ತು 400 ಲೀಟರ್ ನೀರು ಅಂದ್ರೆ ಎಷ್ಟು ಪ್ರಮಾಣ ಆತು? 250 ml 100 litre ಅಂದ್ರೆ 1 ಲೀಟ್ರಕ್ಕೆ 2.5 ml ಪ್ರಮಾಣ ಆತದ್ರದ. ಆ ಪ್ರಮಾಣದಾಗ ಇಥರೆಲ್ ಸ್ಪ್ರೇ ಮಾಡಬೇಕು. ಇನ್ನು ಇಥರೆಲ್ ತಯಾರು ಮಾಡುವಾಗ <clears throat> ಇಥರೆಲ್ದಾಗ ಫಸ್ಟ್ ಏನು ಮಾಡಬೇಕು? ಇದ್ರಾಗ pHದೊಂದು ಭಾಳ ದೊಡ್ಡ ಇದನ್ನು ಮಾಡಿ ಇಟ್ಟಾರ. ಇಥರೆಲ್ ಸ್ಪ್ರೇದಾಗ ಭಾಳ ಕನ್ಫ್ಯೂಷನ್ ಹಾಕೊಂಡ್ ಕೂತೈತಿ pHದ. ಈಗ ಏನೈತಿ, ನಿಮ್ಮ ನೀರು ಸವಳಿದ್ವು ಅಂದ್ರೆ ಸರಿಯಾಗಿ ರಿಸಲ್ಟ್ ಬರ್ಬೇಕಾತಂದ್ರೆ ಏನು ಮಾಡೋದೈತಿ? ನೀರಾಗ ಮೊದ್ಲು ಸೈಟ್ರಿಕ್ ಆ್ಯಸಿಡ್, ಎಲ್ಲರ್ಕಿಂತ ಫಸ್ಟ್ ಸೈಟ್ರಿಕ್ ಆ್ಯಸಿಡ್ 100 ಲೀಟ್ರಿಗೆ 50 ಗ್ರಾಮ್ ಹಾಕೋದು. ಅದರ ನಂತರ ಇಥರೆಲ್ ಹಾಕೋದು. ಆ ಥರ ಮಾಡೋದು. ಇರ್ಲಿಕ್ಕಾರ 0.34 2 ಗ್ರಾಮ್ದಾಗ ಇಥರೆಲ್ಕಿಂತ ಮೊದ್ಲು ಲೀಟ್ರಿಗೆ 2 ಗ್ರಾಮ್ದಾಗ 0.34 ಹಾಕೋದೈತಿ. ಆ ನಂತರ ಇಥರೆಲ್ ಹಾಕೋದೈತಿ ಮತ್ತು ಸ್ಪ್ರೇ ಮಾಡೋದೈತಿ. ಯಾವುದು pH ಕಡಿಮೆ ಮಾಡೋದೊಂದು ಮಾಡೋದು, ಆ ನಂತರ ಇಥರೆಲ್ ಹಾಕೋದು. ಒಮ್ಮೆ pH ಕಡಿಮೆ ಆತಂದ್ರೆ ಆ ನಂತರ ಇಥರೆಲ್ ಹಾಕ್ತಂದ್ರೆ pH ಕಡಿಮೆ ಆಗಂಗಿಲ್ಲ, ಅದ pH ಉಳಿತೈತಿ. ಮೊದ್ಲು ನೀರಿನ pH ಕಡಿಮೆ ಮಾಡ್ಕೊಳ್ಳೋದೈತಿ, ಇಥರೆಲ್ ಹಾಕೋದೈತಿ, ಸ್ಪ್ರೇ ಮಾಡೋದೈತಿ. ಉಳ್ಕಿದ್ ಮತ್ತೊಂದು ಯಾವುದು ಏನೂ ಹಾಕಕ್ಕೆ ಹೋಗೋದಿಲ್ಲ ಅದ್ರಾಗ. ಒಂದರೆ ಸೈಟ್ರಿಕ್ ಆ್ಯಸಿಡ್ ಅರ್ಧ ಗ್ರಾಮ್ದಂಗೆ ಹಾಕೋದು, ಇಲ್ಕಾರ 0.34 2 ಗ್ರಾಮ್ ಪರ್ ಲೀಟರ್, 2ರಿಂದ 2.5 ಗ್ರಾಮ್ ಹಾಕ್ರೆ ಭೀ ನಡಿತೈತಿ. ಅಷ್ಟು ಹಾಕೊಳ್ಳೋದೈತಿ. ಇಥರೆಲ್ ಹಾಕೊಂಡು ಸ್ಪ್ರೇ ಮಾಡೋದೈತಿ. ಸ್ಪ್ರೇ ಮಾಡುವಾಗ ಏನು ಒಂದು ಕಾಳಜಿ ತಗೊಳ್ದೈತಿ ಅಂದ್ರೆ, ಒಂದು ಇದು ಕೋಲ್ಡ್ ಕ್ಲೈಮೇಟ್ ಇದ್ದಾಗ ತಗೊಳ್ದೈತಿ, ಮುಂಜಾನೆ ತಗೊಳ್ದೈತಿ, ಇಲ್ಕಾರ ಸಂಜೆಕರ ತಗೊಳ್ದೈತಿ. ಖಡಕ್ ಬಿಸಿಲಾಗ ಇದು ಸ್ಪ್ರೇ ತಗೊಳ್ದಿಲ್ಲ. ಮತ್ತೊಂದು ಕಾಳಜಿ ತಗೊಳ್ದೇನ, ಸ್ಪ್ರೇ ಆದ ನಂತರ 2-3 ತಾಸು ವೆದರ್ ಫೋರ್ಕಾಸ್ಟಿಂಗ್ ಅದು ಈಗಾದ್ರೂ ನೀವು ಕೇಳ್ಕೊರಿ. ಸ್ಪ್ರೇ ಆದ ನಂತರನೂ 2-3 ತಾಸು ಮಳಿ ಬರಬಾರ್ದು, ಮಳಿ ನೋಡ್ಕೊಂಡನ ಸ್ಪ್ರೇ ಮಾಡಬೇಕು. ಮಳಿ ಸ್ಪ್ರೇ ಮಾಡೋಕ್ಕಿಂತ ಮೊದ್ಲು ಮಳಿ ಬಿದ್ದು ಹೋಗಿದ್ದಿರಬಾರ್ದು, ಇಬ್ಬನಿ ಇರಬಾರ್ದು, ಎಲಿ ಮ್ಯಾಗ ನೀರು ಇರಬಾರ್ದು. ಆ ಥರ ಸ್ಪ್ರೇ ಮಾಡೋದೈತಿ. ಎಕರೆಗೆ 400 ಲೀಟರ್ ನೀರು ಹೊಡಿಬೇಕು. 4 ದಿವ್ಸ ಅಡ್ವಾನ್ಸ್ ಮತ್ತು 4 ದಿವ್ಸ ನಂತರ ಮಳಿನೂ ಆಗಬಾರ್ದು, 4 ದಿವ್ಸ ಮೊದ್ಲ 4 ದಿವ್ಸ ನಂತರ ನೀರನ್ನು ಬಿಡಬಾರ್ದು. ಆ ಥರ ಮಾಡ್ಕೋತ ಹೋಗೋದೈತಿ. ಅಂದ್ರೆ ಏನ, ನಾರ್ಮಲಿ ಸ್ಟ್ರೆಸ್ ಇರ್ಬೇಕು, ನೀರಿಂದ ಸ್ಟ್ರೆಸ್ ಇರ್ಬೇಕು ಅಂದ್ರನ ಇದ್ರಲ್ಲಿ ರಿಸಲ್ಟ್ ಚಲೋ ಐತಿ. ನೀವು ಇದ್ರಲ್ಲಿ ಹೊಡಿತೀರಿ, ಚಾಟ್ನಿ ಮಾಡೋದೈತಿ ಅಂತ ಹಂಗೆ ದಿನ ತಾಸು ತಾಸು ನೀರು ಬಿಡ್ತೀರಿ, ನಿಮಗೆ ಇದ್ರಲ್ಲಿ ರಿಸಲ್ಟ್ ಸಿಗಂಗಿಲ್ಲ. ಈ ಥರ ಮಾಡೋದೈತಿ. ಇದರಿಂದ ಫಾಯ್ದೆ ಏನಾಗೋದತ್ತಂದ್ರೆ, ಆಗಲೇ ನಾ ಹೇಳ್ದಂಗೆ ಇದರಿಂದ ಫಾಯ್ದೆ ಆಗೋದು ಗೊನಿ ಕರಗು ಸಮಸ್ಯೆ ಕಡಿಮೆ ಆಕ್ಕೈತಿ. ಪೊಂಗದಾಗ ಹೆಚ್ಚು ದಿವ್ಸ ಪ್ಲಾಟ್ ಸಿಕ್ಕಾಕೊಂಡ್ ಕುಂಡ್ರಂಗಿಲ್ಲ, ಜಲ್ದಿನ ಪಾರಾಗಿ ಬಿಡ್ತೈತಿ. ಇದರಿಂದ ಲಾಸನ್ನು ಅದಾವು. ಮತ್ತೊಂದು ಏನೈತಿ, ಯಾರಿಗೆ ಕ್ಯಾನೋಪಿ ಆಗಂಗಿಲ್ಲ ಅವ್ರಿಗೆ ಫಾಯ್ದೆ ಐತಿ, ಅವ್ರದ್ದು ಒಂದಿಟ್ಟು ಕ್ಯಾನೋಪಿ ಆಗಿ ಬರ್ತೈತಿ, ಶೆಂಡ ಓಡ್ತೈತಿ. ಯಾರು ಕ್ಯಾನೋಪಿ ಹೆಚ್ಚಾಕಾವು ಅವ್ರಿಗೆ ಮುಂದೆ ಹೋಗಿ ಕೊಳೆ ರೋಗ ಸಮಸ್ಯೆ ಆಗೋ ಸಮಸ್ಯೆ ಇರ್ತೈತಿ. ಆದ್ರೂ ನೀವು ಒಂದು 15 ದಿವಸ ಅಡ್ವಾನ್ಸ್ ಹೊಡಿತಿದ್ರೆ ಇಥರೆಲ್ ಏನೈತಿ ಲಗುನ ಕಡಿಮೆ ಆಗಕ್ಕೆ ಚಾಲೂ ಆಕೈತಿ. ಒಂದು 30 ದಿವಸ ತನಕ ಗಿಡದಾಗಿಂದ ಇಥರೆಲ್ಲ ನ್ಯೂಟ್ರಲ್ ಆಗಿಬಿಡ್ತೈತಿ. ಫ್ಲವರಿಂಗ್ದಾಗ ಅಟ್ಟೆ ನೀವು ಅಗದಿ 8-10 ದಿವಸ ಐತಿನ ಚಟ್ನಿಗೆ ಮತ್ತು ಇನ್ನು ಇಥರೆಲ್ ಹೊಡೆದಿರಿ, ಅದನ್ನು ಅದ್ರದ್ದು ಇಫೆಕ್ಟ್ ನೀವು 40 ದಿವಸ ತನಕನೂ ಇರ್ಬೋದು ಗಿಡದಾಗ. ಒಂದಿಟ್ಟು ಏನೈತಿ ಹೆಚ್ಚು ದಿವಸ ಅಡ್ವಾನ್ಸ್ ಮಿನಿಮಮ್ 15 ದಿವಸ, ಏರಿ ಜಮೀನು ಇತ್ತಂದ್ರೆ 20 ದಿವಸ ಅದು ನೀವು ಹೊಡೆದ್ರೆ ಅಂದ್ರೆ ಅದ್ರದ ಸೈಡ್ ಎಫೆಕ್ಟ್ ಒಂದಿಟ್ಟು ಕಡಿಮೆ ಆಕೈತಿ. ಫ್ಲವರಿಂಗ್ದಾಗ ಆ ಥರದ್ದೇನು ಅಟ್ಟ ಹೊಡೆತ ಕುಂಡ್ರಂಗಿಲ್ಲ. ಅದಕ್ಕಾಗಿ ಇವೆಲ್ಲ ರೂಲ್ಸ್ಗಳು ಫಾಲೋ ಮಾಡ್ಕೊತ ಹೋಗೋದೈತಿ. ಅಂದಾಗನ ನಿಮ್ಗೆ ಇಥರೆಲ್ದ ರಿಸಲ್ಟ್ ಸರಿಯಾಗಿ ಸಿಗುವುದಾವು. ಇಥರೆಲ್ ಹೊಡೆಯುವಾಗ ಮತ್ತೊಮ್ಮೆ ಹೇಳ್ತಾನು, ಮೊದಲಿಂದ ಏನು ಹೇಳಿದನು ಭಾಳ ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮೇನ್ ಮೇನ್ ಪಾಯಿಂಟ್ಸ್ ಅದಾವ, ಏನೈತಿ ಅದ ಬುಕ್ ಪೆನ್ ತೊಗೊಂಡು ಬರೆದಿಟ್ರು ನೀವು ನಿಮ್ಗೆ ವರ್ಷಾನು ವರ್ಷ ಅದ ರಿವಿಷನ್ ಮಾಡ್ಕೊಳಕ್ಕೆ ಬರ್ತೈತಿ. ಒಂದರೆ ಮಳೆ ಫೋರ್ಕಾಸ್ಟ್ ನೋಡ್ಕೋಬೇಕು, ಎರಡನೇದು ನೀರಿನ ಸ್ಟ್ರೆಸ್, ನಾರ್ಮಲಿ ಸ್ಟ್ರೆಸ್ ಅಂತನ ಭಾಳ ಇಲ್ಲ, ನಾರ್ಮಲಿ ಸ್ಟ್ರೆಸ್ ನೀರಿಂದ ಇರಬೇಕು. ಆ ನಂತರ ಹೊಡೆದ ನಂತರನೂ ಮಳೆ ಬರಬಾರ್ದು. pH ಮೊದಲು ಸೈಟ್ರಿಕ್ ಆಸಿಡ್ ಇಲ್ಕರ್ 0.34 ಹಾಕ್ಕೊಂಡು ಆಯ್ತು, ಆ ನಂತರನ ಇಥರೆಲ್ ಹಾಕೋಬೇಕು. ಇಥರೆಲ್ ಯಾವುದೋ ಕಂಪ್ನಿ ತೊಗೊಂಡ್ರೆ ನಡಿತೈತಿ, ಇದು ಬೇಕು ಅದು ಬೇಕು ಏನು ಕಮೆಂಟ್ ಹಾಕೋದೇನೋ ಅವಶ್ಯಕತೆ ಇಲ್ಲ. ಯಾವ್ದು ಸಿಗ್ತೈತಿ ಅದನ್ನು ಹಾಕಿ ಹೊಡೀರಿ, ರಿಸಲ್ಟ್ ಬಂದ ಬರ್ತೈತಿ. ಇದಷ್ಟು ರೂಲ್ಸ್ ಫಾಲೋ ಮಾಡೋದೈತಿ. ಮತ್ತು ಅದರಿಂದ ಗೊನಿ ಕರಗು ಸಮಸ್ಯೆ ಕಡಿಮೆ ಇರ್ತೈತಿ. ಆದ್ರೆ ಒಂದಿಟ ಕೊಳೆ ರೋಗಕ್ಕೆ ಇದಾಗೋ ಚಾನ್ಸಸ್ ಇರ್ತೈತಿ. ಅದಕ್ಕೇನು ಮಾಡಬೇಕು ಅದನ್ನು ನಾನು ಹೇಳಿದನು. ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಚಟ್ನಿ ತೊಗೊಂಡ ನಂತರ ಸರಿಯಾಗಿ ಮಾಡ್ಕೋತ ಹೋಗ್ರಿ ಅಂದ್ರೆ ಆ ಥರದ್ದೇನೂ ಪ್ರಾಬ್ಲಮ್ ಬರಂಗಿಲ್ಲ. ನಮ್ದೇನೈತಿ 2,500ದಾಗ ಮೆಂಬರ್ಶಿಪ್ ತಗೋರಿ. ಯಾವ ಥರ ಮ್ಯಾನೇಜ್ಮೆಂಟ್ ಮಾಡ್ಕೋತ ಹೋಗಬೇಕು, ಕೊಳೆ ರೋಗ ಬರಬಾರ್ದಂಗೆ ಏನು ಮಾಡಬೇಕು, ಅದ್ರಾಗ ಎಲ್ಲ ಸರಿ ಸವಿಸ್ತರ ಎಲ್ಲ ಅದ್ರಾಗ <clears throat> ಮಾಹಿತಿನೂ ನಾವು ಕೊಡ್ತೀವಿ, ಶೆಡ್ಯೂಲನ್ನು ಕೊಡ್ತೀವಿ. ಅದರ ರಿಜಿಸ್ಟ್ರೇಷನ್ ಈಗ ಚಾಲೂ ಆಗೈತಿ. ಅಲ್ಲಿ ಸ್ಕ್ರೀನ್ ಮ್ಯಾಗ ಏನು ನಿಮ್ಗೆ ನಂಬರ್ ಕಾಣಿಸತೈತಿ, ಆ ನಂಬರ್ ಕಾಲ್ ಮಾಡಿ ನೀವು ನಿಮ್ಮದು ಪ್ಲಾಟ್ ರಿಜಿಸ್ಟ್ರೇಷನ್ ಮಾಡಿರಿ. ಎಷ್ಟು ಜಲ್ದಿ ಮಾಡ್ತೀರಿ ಅಷ್ಟು ಮೊದ್ಲು ನಿಮ್ಗೆ ಪೂರ್ವ ತಯಾರಿ ಹಿಡ್ಕೊಂಡು ಪೂರ್ವ ಸಿದ್ಧತೆ ಹಿಡ್ಕೊಂಡನ ಹೇಳಕ್ಕೆ ನಮಗೂ ಹಗರಾಕೈತಿ. ಮತ್ತು <clears throat> ಇದೇನೈತಿ ನಿಮ್ಗೆ ಡೈಲಿ 4-4 ದಿವಸದ ಚಾರ್ಟ್ ನಿಮಗೆ ವಾಟ್ಸಪ್ ಗ್ರೂಪ್ ಮ್ಯಾಗ ಬರೋದೈತಿ. ಈ ವರ್ಷ ಆ್ಯಪ್ ಈ ವರ್ಷ ಏನು ಬರೋದಿಲ್ಲ, ಆ್ಯಪ್ ಮುಂದಿನ ವರ್ಷ ಬರೋದೈತಿ. ಡೆವಲಪ್ಮೆಂಟ್ಗೆ ಒಂದಿಟ್ಟು ನಾವು ಟೈಮ್ ಕೊಡತ್ತೀವಿ, ಅದಕ್ಕೆ ಒಂದಿಟ್ಟು ಲೇಟ್ ಬರೋದೈತಿ. ಈ ವರ್ಷ ನಿಮಗೆ ವಾಟ್ಸಪ್ನಾಗ ಶೆಡ್ಯೂಲ್ ಸಿಗುವುದ. ಮತ್ತು ನೀವು ಡೈಲಿ ನಮಗೆ ಫೋಟೋ ಕಳಿಸ್ಬೇಕು ಪ್ಲಾಟ್ದು ಹಾಕಿ ಮುಂಜಾನೆ, ಮತ್ತು 4-4 ದಿವಸದನ ನಿಮಗೆ ಶೆಡ್ಯೂಲ್ ಸಿಗೋದೈತಿ. ಈ ಥರ ನಡೆದೈತಿ. ಹೆಚ್ಚಿಗೆ ಮಾಹಿತಿ ಏನು ಬೇಕಾಗಿತ್ತಂದ್ರೆ ಸ್ಕ್ರೀನ್ ಮ್ಯಾಗ ನಂಬರ್ ಐತಿ, ಆ ನಂಬರ್ ಮ್ಯಾಗ ನೀವು ಕಾಲ್ ಮಾಡಿ ನಿಮ್ಗೆ ಏನು ಪ್ರಾಬ್ಲಮ್ ಇತ್ತಂದ್ರೆ ಕೇಳ್ಕೊಬೋದು. ನಮಸ್ಕಾರ.